ಕೋಲಾರ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾಗಿ 2025-27ನೇ ಸಾಲಿಗೆ ನಡೆದ ಚುನಾವಣೆಯಲ್ಲಿ 2 ವರ್ಷದ ಅವಧಿಗೆ ಎಲ್.ಶ್ರೀನಿವಾಸ್ ಅವರು ಆಯ್ಕೆಯಾಗಿದ್ದಾರೆ. ಜಿಲ್ಲಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ 8 ಮಂದಿ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದು, ಅಂತಿಮವಾಗಿ 251 ಮತಗಳನ್ನು ಪಡೆಯುವ ಮೂಲಕ ಜಯಗಳಿಸಿದ್ದಾರೆ. ಕೋಲಾರ ಜಿಲ್ಲಾ ವಕೀಲರ ಸಂಘಕ್ಕೆ ಉಪಾಧ್ಯಕ್ಷರಾಗಿ ಸುಬ್ರಹ್ಮಣಿಗೆ 236 ಮತಗಳು, ಪ್ರಧಾನ ಕಾರ್ಯದರ್ಶಿಯಾಗಿ ಆದರ್ಶ್ ಕೆವಿಗೆ 230 ಮತಗಳು, ಖಜಾಂಚಿಯಾಗಿ ಗಾಯತ್ರಿ ಅವರಿಗೆ 306 ಮತಗಳು ಲಭಿಸಿವೆ. ಇನ್ನು ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಅಂಬರೀಶ್ 325, ಭಗತ್ ವರ್ಮಾ 327, ಲೋಕೇಶ್ ಜಿಕೆ ಅವರಿಗೆ 388 ಮತಗಳು ಲಭ್ಯವಾಗಿದೆ. ಜೊತೆಗೆ ಲೋಕೇಶ್ ಗೌಡ ಅವರಿಗೆ 326 ಮತಗಳು, ಮಂಜುನಾಥ್ ಕೆ 323, ಸತೀಶ್ ಎಂ 374 ಮತಗಳನ್ನು ಗಳಿಸಿಕೊಳ್ಳುವ ಮೂಲಕ ಜಯಶೀಲರಾಗಿದ್ದಾರೆ. ಜಂಟಿ ಕಾರ್ಯದರ್ಶಿಯಾಗಿ ಪ್ರಶಾಂತ್ ವಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದೇ ವೇಳೆ ಮಾತನಾಡಿದ ಇವರು, ಶ್ರೇಯೋಭಿವೃದ್ಧಿ, ವಕೀಲರ ಹಿತಕಾಯುವ ಕೆಲಸವನ್ನ ವಿಶ್ವಾಸದಿಂದ ಮಾಡುತ್ತೇನೆ ಅಂತ ತಿಳಿಸಿದರು. ಅಲ್ಲದೆ ನಾನಾ ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಳ್ಳಲಾಗುವುದು ಅಂತ ತಿಳಿಸಿ ಸಂಘಕ್ಕೆ ಆಯ್ಕೆಯಾದ ಪದಾಧಿಕಾರಿಗಳಿಗೆ ವಕೀಲರು ಅಭಿನಂದನೆ ತಿಳಿಸಿದರು.
ದಯವಿಟ್ಟು ಹಿಂದೆ ಸ್ವಲ್ಪ ಹಿಂದೆ ಹೋಗಿ, ಫೋಟೋ ಸ್ವಲ್ಪ ಕೇರ್ ಮಾಡ್ಕೊಳ್ಳಿ ದಯವಿಟ್ಟು.
ಯಾಕಂದ್ರೆ ಸೋಮಣ್ಣ ಅವ್ರನ್ನ ಕಮಿಷನರ್ ಆಗಿ ಮಾಡಬೇಕು ಅಂತಂದಾಗ ಎಂಟೈರ್ ಅಸೋಸಿಯೇಷನ್ ಯಾರು ಒಂದು ಸಣ್ಣ ಚಕಾರ ಕೂಡ ಇದ್ದದಿಲ್ಲ. ಯಾಕಂದ್ರೆ ಅಷ್ಟು ಸುಸೂತ್ರವಾಗಿ ಇಷ್ಟು ವರ್ಷಗಳು ನಡ್ಸ್ಕೊಂಡ್ ಬಂದಿದ್ದಾರೆ. ಅವರಿಗೆ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ, ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಧನ್ಯವಾದಗಳು ಸ್ವೀಕರಿಸಿದಂತ ಮುನೇಗೌಡರಿಗೆ. ಸಹ ಹಾಕಿದ್ರು ಯಾವುದೇ ಫಂಕ್ಷನ್ ಆಗಲಿ ದುಡ್ಡೆಲ್ಲ ಹಾಕೋದು ಬೈರಾರೆಡ್ಡಿನೇ ಮ್ಯಾಕ್ಸಿಮಮ್. ಯಾರಾದ್ರೂ ವಕೀಲರು ತೀರ್ಕೊಂಡಿದ್ದಾರೆ ಅಂದ್ರೆ ಅವ್ರಿಗೆ ದುಡ್ಡು ಕೊಡೋದಕ್ಕೆ ಮುಂದೆ ಬರ್ತಕ್ಕಂಥದ್ದು, ವಸೂಲಿ ಮಾಡ್ತಕ್ಕಂಥದ್ದು, ಈ ತರ ಅನೇಕ ಒಳ್ಳೆ ರವೀಂದ್ರ ಬಾಬು ಅವರು ಸಹ ಪ್ರತಿಯೊಂದ್ ಸಾರಿ ಮುನೇಗೌಡರು ಇಲ್ಲೇ ಇದ್ದಾಗ ಅವರು ಬಂದು ವೇದಿಕೆಯನ್ನು ಅಲಂಕರಿಸಿ ಅಸೋಸಿಯೇಷನ್ ಸುಸೂತ್ರವಾಗಿ ನಡೆಸ್ಕೊಂಡು ಹೋಗಿದ್ದಾರೆ. ಆಮೇಲೆ ಈ ಕಮಿಟಿಯಲ್ಲಿ ಇರ್ತಕ್ಕಂಥ ಖಜಾನ್ಸಿಯವರಾಗ್ಲಿ, ಎಕ್ಸ್ ಎಲ್ಲ EC ಮೆಂಬರ್ಗಳು ಎಲ್ಲ ಪ್ರತಿಯೊಬ್ಬರು ಸಹ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತಾ ಇನ್ನು ಮುಂದಿನ ಕಾರ್ಯಕ್ರಮ ಮಾಡ್ಬೇಕಂತ.
ಪರೋಕ್ಷವಾಗಿ ಬೆಂಬಲಿಸಿದಂತ ಎಲ್ಲ ನನ್ನ ಗೌರವಾನ್ವಿತ ವಕೀಲ ಮಿತ್ರರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಇವತ್ತು ನನಗೆ ಬಹಳ ಜವಾಬ್ದಾರಿ ಕೆಲಸವನ್ನ ತಾವೆಲ್ಲರೂ ಕೊಡ್ತಾ ಇದ್ದೀರಿ. ಈ ಜವಾಬ್ದಾರಿ ಕೆಲಸವನ್ನ ಪ್ರಾಮಾಣಿಕವಾಗಿ ನಾನು ನಮ್ಮ ಸಂಘದ ಅಭಿವೃದ್ಧಿಯ ಪಥದತ್ತ ಕೆಲಸ ಮಾಡಲು ನಾನು ಇಚ್ಛಿಸುತ್ತೇನೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ನಮ್ಮ ಸಂಘದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ.
ಮೊದಲಿಗೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಈಗ ನಮ್ಮ ಈಗ ಹೊಸದಾಗಿ ಏನು ಕಮಿಟಿ ಬಂದಿದೆ, ಆ ಕಮಿಟಿಯವರು ಇನ್ನು ಮುಂದೆ ಅದೇ ರೀತಿಯಾಗಿ ನಮ್ಮ ಸಂಘದ ಅಭಿವೃದ್ಧಿಗೆ ಅವರು ಪಾತ್ರ ವಹಿಸಲಿ, ಅವರು ಚೆನ್ನಾಗಿ ಅಧಿಕಾರವನ್ನ ನಡೆಸ್ಕೊಂಡು ಹೋಗ್ಲಿ ಅಂತ ಹೇಳ್ತಾ, ಈಗ ಜಯಶಾಲಿಯಾಗಿರ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿ ವಕೀಲರಿಗೆ ನನ್ನ ತುಂಬು ಹೃದಯದ ಸ್ವಾಗತ.
ನನ್ನ ಸಹೋದರ ಹಿರಿಯ ಕಿರಿಯ ವಕೀಲ ಮಿತ್ರರೇ, ಅಲ್ಲಿ ಇಲ್ಲಿ ನೆರೆದಿರುವ ಎಲ್ಲ ಮಾಧ್ಯಮ ಮಿತ್ರರೇ, ಈ ದಿನ ಹೊಸ ಕಮಿಟಿ ಅಸ್ತಿತ್ವಕ್ಕೆ ಬಂದಿದೆ. ಅವರಿಗೆ ಶುಭವಾಗಲಿ. ಇನ್ನು ಮುಂದೆನೂ ಅಷ್ಟೇ ಅವರು ಈ ನಮ್ಮ ಸಂಘದ ಒಂದು ಸಮಸ್ಯೆಗಳನ್ನ ಅರಿತು ಆ ಸವಾಲುಗಳನ್ನು ಸ್ವೀಕರಿಸಿ ಅದನ್ನ ಬಗೆಹರಿಸುವಂತಹ ನಿಟ್ಟಿನಲ್ಲಿ ಕ್ರಮ ವಹಿಸಬೇಕು. ಆ ನಿಟ್ಟಿನಲ್ಲಿ ಆ ಕ್ರಮ ವಹಿಸುವ ಶಕ್ತಿ ಅವರಿಗಿದೆ ಅಂತ ತಿಳ್ಕೊಂಡಿದ್ದೀನಿ. ಅದೇ ರೀತಿ ಅವರಿಗೆ ಸಹಕಾರಿ.
ಎಲ್ಲರಿಗೂ ನಮಸ್ಕಾರ. ನಾನು ಕೋಲಾರ ಜಿಲ್ಲಾ ವಕೀಲರ ಬಾರ್ ಅಸೋಸಿಯೇಷನ್ನ 25-27, 2025-27ರ ಚುನಾವಣೆ ಏನ್ ನಡೆಯುತ್ತೋ, ಈ ಚುನಾವಣೆಯಲ್ಲಿ ನನ್ನ ಒಂದು ಸಹೋದ್ಯೋಗಿ ಮಿತ್ರರು ಸುಮಾರು 574 ವಕೀಲ ಸದಸ್ಯರನ್ನು ಒಳಗೊಂಡ ನಮ್ಮ ಬಾರ್ ಅಸೋಸಿಯೇಷನ್ ಇಂದ ಈ ಒಂದು ಚುನಾವಣೆ ಏರ್ಪಟ್ಟಿತ್ತು ದಿನಾಂಕ 20-7-2025ರಂದು. ಸೊ ಈ ದಿನ ನನಗೆ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರು ನನ್ನನ್ನ 236 ಮತಗಳನ್ನ ನೀಡಿ ನನ್ನನ್ನು ಉಪಾಧ್ಯಕ್ಷನನ್ನಾಗಿ ಮಾಡಿ, ಸೊ ನನ್ನನ್ನು ಜಯಶೀಲರನ್ನಾಗಿ ಮಾಡಿದ್ದಾರೆ. ಎಲ್ಲ ನನ್ನ ವಕೀಲ ಬಾಂಧವರಿಗೂ, ನನ್ನ ಸಹೋದ್ಯೋಗಿ ಮಿತ್ರರಿಗೂ, ಹಿರಿಯರಿಗೂ ಕಿರಿಯರಿಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಅದೇ ರೀತಿಯಾಗಿ ಸೊ ನಾನು ಏನು ಈ 2 ವರ್ಷಗಳ ಅವಧಿ ಏನಿದೆ, ಈ 2 ವರ್ಷ.